ವೀಕ್ಷಕರೇ, ನಾವು ಯಾವುದೇ ಒಂದು ಬೀಜಗಳನ್ನು ನಾಟಿ ಮಾಡಿ ಅದರ ಒಂದು ಸಸಿಗಳನ್ನು ಪಡ್ಕೊಳ್ಲಿಕ್ಕೆ ಅದರದ್ದೇ ಆದಂಥ ಒಂದು ಪ್ರೊಸೀಜರ್ ಇರುತ್ತೆ, ಅದರದ್ದೇ ಆದಂಥ ಒಂದು ವಿಧಾನಗಳಿರುತ್ತೆ. ಆ ವಿಧಾನಗಳನ್ನು ನಾವು ಅನುಸರಿಸಿಕೊಂಡು ಬೀಜಗಳನ್ನು ನಾಟಿ ಮಾಡಿದರೆ ನಮಗೆ ಒಳ್ಳೆಯ ಒಂದು ಹೆಲ್ದಿ ಆದಂಥ ಒಂದು ಆರೋಗ್ಯಕರವಾದಂಥ ಸಸಿಗಳು ನಮಗೆ ದೊರೆಯುತ್ತವೆ. ಹಾಗೆ ಕೂಡ ಆ ಸಸಿಗಳು ಬೇಗನೆ ನಾವು ಮಣ್ಣಿನಲ್ಲಿ ಹಾಕಿದವಾಗ ಬೇಗನೆ ಅಲ್ಲಿ ಬೇರುಗಳನ್ನು ಬಿಟ್ಟುಕೊಂಡು ಫಸಲು ಕೂಡ ಬೇಗನೆ ಸಿಕ್ಬಿಡುತ್ತೆ ವೀಕ್ಷಕರೇ. ತುಂಬ ಜನ ರೈತರು ಬೀಜಗಳನ್ನ ನಾಟಿ ಮಾಡುವಾಗ ತುಂಬ ತಪ್ಪು ರೀತಿಯಲ್ಲಿ ಅವರು ನಾಟಿ ಮಾಡ್ತಾರೆ. ಅದರಲ್ಲಿ ಫಸ್ಟ್ ದೊಡ್ಡ ತಪ್ಪು ಮಾಡೋದಂದರೆ ಆಗ್ಗೆ ಹಾಕ್ಕೊಂಡು ಅವರು ನಾಟಿ ಮಾಡ್ತಾರೆ. ಆಗ್ಗೆ ಹಾಕ್ಕೊಂಡು ನಾಟಿ ಮಾಡಿ ಗಿಡಗಳು ಸ್ವಲ್ಪ ದೊಡ್ಡ ದೊಡ್ಡ ಆದ ನಂತರ ಅವರು ಅದನ್ನು ಕಿತ್ತಿ ಬೇರೆ ಜಾಗಕ್ಕೆ ಹಾಕ್ತಾರೆ. ಹಾಗೆ ಮಾಡೋದ್ರಿಂದ ಗಿಡಗಳನ್ನು ಅಲ್ಲಿಂದ ಕಿತ್ತಾವಾಗ ಅದರ ಬೇರುಗಳಿಗೆ ಸ್ವಲ್ಪ ಪೆಟ್ಟು ಬಿದ್ದು ನಾವು ಬೇರೆ ಕಡೆ ಮಣ್ಣಿನಲ್ಲಿ ಅದನ್ನು ನಾಟಿ ಮಾಡಿದವಾಗ ಪೆಟ್ಟು ಬಿದ್ದಂತಹ ಗಿಡಗಳು ಸ್ವಲ್ಪ ಬೆಳವಣಿಗೆ ತುಂಬ ಲೇಟ್ ಆಗುತ್ತೆ. ಅಥವಾ ಹೊಸ ಮಣ್ಣಿನಲ್ಲಿ ಅದನ್ನು ಹಾಕಿದವಾಗ ಅಲ್ಲಿ ಅದರ ಬೇರುಗಳು ಕೂಡ ಬಿಟ್ಕೊಂಡಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಆ ಸಂದರ್ಭದಲ್ಲಿ ಅದರ ಬೆಳವಣಿಗೆ ಕೂಡ ಕುಂಠಿತ ಆಗುತ್ತದೆ ಮತ್ತು ಅದರ ಒಂದು ಫಸಲು ಕೂಡ ತುಂಬ ಲೇಟಾಗಿ ಬರುತ್ತೆ ವೀಕ್ಷಕರೇ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ನಾವು ಉತ್ತಮ ರೀತಿಯಲ್ಲಿ ಯಾವ ರೀತಿಯಾಗಿ ಯಾವುದೇ ಒಂದು ಬೀಜವನ್ನು ನಾಟಿ ಮಾಡಿ ಅದರಿಂದ ಉತ್ತಮ ಒಂದು ಹೆಲ್ದಿ ಆದಂಥ ಸಸ್ಯಗಳನ್ನು ನಾವು ಪಡ್ಕೊಳ್ಬಹುದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತೋರ್ತೇನೆ. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಒಂದು ಉತ್ತಮವಾದಂಥ ತುಂಬ ಬೆಲೆ ಬಾಳುವಂತಹ ಒಂದು ಕೃಷಿ ಬೆಳೆಯ ಬೀಜಗಳನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ವಿಧಾನವನ್ನು ಅನುಸರಿಸಿಕೊಂಡು ನಾಟಿ ಮಾಡಿ ತೋರಿಸ್ತೇನೆ ವೀಕ್ಷಕರೇ. ಇವಾಗ ನಾನು ಮಣ್ಣನ್ನು ತಯಾರಿ ಮಾಡಿ ತೋರಿಸ್ತೇನೆ ನಿಮಗೆ, ಯಾವ ರೀತಿಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಮಣ್ಣಲ್ಲಿ ಎಲ್ಲ ನಾವು ಮಿಕ್ಸ್ ಮಾಡಬೇಕು ಅನ್ನೋದನ್ನು ನಿಮಗೆ ತೋರಿಸ್ತೇನೆ. ಈ ಒಂದು ಸಂಚಿಕೆಯನ್ನು ದಯವಿಟ್ಟು ತಪ್ಪದೆ ಏನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಯಾಕಂತ ಹೇಳಿದರೆ ಪ್ರತಿಯೊಂದು ಒಂದೊಂದು ಸ್ಟೆಪ್ಪು ಕೂಡ ತುಂಬ ಇಂಪಾರ್ಟೆಂಟು. ನಿಮಗೆ ನಿಮ್ಮ ಕೃಷಿಯಲ್ಲಿ ಉತ್ತಮವಾದಂಥ ಒಂದು ಇಳುವರಿ, ಉತ್ತಮ ಬೆಳೆ ನಿಮಗೆ ಬೇಕು ಅಂತ ಹೇಳಿದರೆ ಈ ಒಂದು ಸಂಚಿಕೆನ ತಪ್ಪದೆ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಮಣ್ಣನ್ನೇ ಮಿಕ್ಸ್ ಮಾಡಿ ಮಾಡ್ಕೊಳ್ಳಿಕ್ಕೆ ನಾನು ಕೆಲವೊಂದು ಐಟಮ್ಸ್ಗಳನ್ನು ಇಲ್ಲಿ ಇಟ್ಕೊಂಡಿದ್ದೇನೆ. ಅದೆಲ್ಲ ಏನು ಐಟಮ್ಸು, ಎಷ್ಟು ಪ್ರಮಾಣದಲ್ಲಿ ಮಣ್ಣಲ್ಲಿ ಮಿಕ್ಸ್ ಮಾಡಬೇಕು, ಮಣ್ಣು ಎಷ್ಟು ಪ್ರಮಾಣದಲ್ಲಿ ಇರಬೇಕು ಮತ್ತು ಯಾವ ರೀತಿಯಲ್ಲಿ ನಾವು ಅದನ್ನು ನಾಟಿ ಮಾಡಬೇಕು ಅನ್ನೋದು ನಿಮಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನಾನು ಇವತ್ತೇ ಯಾವ ಒಂದು ಕೃಷಿ ಬೆಳೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ, ಅದರ ಬೀಜಗಳನ್ನು ನಾವು ಹೇಗೆ ತಯಾರು ಮಾಡ್ಕೊಳ್ತೇನೆ ಅನ್ನೋದನ್ನು ತೋರಿಸ್ತೇನೆ. ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದು ಯಾವ ಒಂದು ಗಿಡ ಅಂತ ನಿಮಗೆ ಗೊತ್ತಾಗಿರ್ಬೋದು. ಇದರ ಒಂದು ಕೃಷಿಯನ್ನು ನಾವು ಕೆಲವು ವರ್ಷಗಳ ಹಿಂದೆ ಮಾಡಿದ್ವಿ ಇದರ ಕೃಷಿಯನ್ನ. ಯಾಕಂತ ಹೇಳಿದ್ರೆ ಈ ನಮಗೆ ನಮ್ಮ ತೋಟದಲ್ಲಿ ನೀರು ತುಂಬ ಕಡಿಮೆ ಇತ್ತು. ಸೊ ಹಾಗಾಗಿ ಇದರ ಕೃಷಿಯನ್ನು ನಾವು ಮಾಡಿದ್ವಿ. ಇದರಿಂದ ನಾವು ತುಂಬ ಲಾಭವನ್ನು ಪಡ್ಕೊಂಡಿದ್ದೇವೆ. ಒಂದು ಕೆ ಜಿಗೆ ಒಂದೂವರೆ ಸಾವಿರ ರೂಪಾಯಿ ರೇಟ್ ಇದೆ ಇದಕ್ಕೆ. ಇದು ಗಾಂಧಾರಿ ಮೆಣಸು ನೋಡಿ ವೀಕ್ಷಕರೇ. ಇದರ ಬೀಜಗಳನ್ನು ನಾನು ಇವತ್ತೇ ಸಂಗ್ರಹಣೆ ಮಾಡಿಕೊಂಡು ಈ ಒಂದು ಬೀಜಗಳನ್ನು ಯಾವ ರೀತಿಯಾಗಿ ನಾವು ಸಸಿಯನ್ನು ಎಬ್ಸ್ಕೊಳ್ಬೇಕು ಅನ್ನೋದನ್ನು ತೋರಿಸ್ತೇನೆ.
ನಿಮಗೆ ಆರೋಗ್ಯಕರವಾದ ಸಸ್ಯಗಳು ಬೇಕು ಅಂತ ಹೇಳಿದರೆ ಈ ಸಂಚಿಕೆನ ನೀವು ತಪ್ಪದೆ ನೋಡಬೇಕು. ನೋಡಿ, ಎಲ್ಲ ಹಣ್ಣಾಗಿರುವಂಥ ಬೀಜಗಳನ್ನು ನಾನು ಇಲ್ಲಿಂದ ತಕ್ಕೊಳ್ತೇನೆ. ನೀವು ಮಾರ್ಕೆಟಲ್ಲಿ ಆನ್ಲೈನಲ್ಲಿ ನಿಮಗೆ ಇದರ ಬೀಜಗಳು ಸಿಗುತ್ತೆ, ಆದರೆ ತುಂಬ ರೇಟ್ ಇದೆ ಇದಕ್ಕೆ. ಸೊ ಹಾಗಾಗಿ ನೀವು ಯಾವುದೇ ಒಂದು ಕೃಷಿ ಮಾರ್ಕೆಟ್ಗಳಲ್ಲಿ ಹೋಗಿ, ಸಂಬಾರು ಪ ಮಂಡಳಿಗಳಲ್ಲಿ ಹೋಗಿ ಇದರ ಒಂದು ಬೀಜಗಳು ಸಿಕ್ಕರೆ ಅಲ್ಲಿಂದ ನೀವು ಪಡ್ಕೊಂಡು ನಾಟಿ ಮಾಡ್ಬೋದು. ಅಥವಾ ಬೀಜಗಳು ಸಿಗಲಿಲ್ಲ ಅಂತ ಹೇಳಿದರೆ ನಿಮಗೆ ಈ ಮೆಣಸುಗಳು ಕೂಡ ಸಿಗುತ್ತೆ. ನೀವು ಆ ಮೆಣಸುಗಳನ್ನು ತಗೊಂಡು ಅದರ ಬೀಜಗಳನ್ನು ಪಡ್ಕೊಂಡು ನೀವು ನಾಟಿನ ಮಾಡಬಹುದು. ಆದರೆ ಒಂದೇನಪ್ಪ ಅಂತ ಹೇಳಿದರೆ, ನೀವು ಪ್ಯಾಕೆಟಲ್ಲಿ ಮೆಣಸನ್ನು ತಗೊಂಡಾಗ ಅದರಲ್ಲಿ ಕೆಲವು ಮೆಣಸುಗಳು ಹಣ್ಣಿರುತ್ತೆ, ಕೆಲವು ಮೆಣಸುಗಳು ಸ್ವಲ್ಪ ಕಾಯಿ ಇರುತ್ತೆ, ಅಂದರೆ ಕಪ್ಪು ಕಪ್ಪಾಗಿರುತ್ತೆ. ಅಂಥ ಮೆಣಸುಗಳನ್ನು ನೀವು ತಗೋಬಾರ್ದು. ಅದರಿಂದ ಬೀಜಗಳ ಬೀ ಅದರ ಬೀಜಗಳು ಗಿಡ ಹುಟ್ಟೋದಿಲ್ಲ. ನೀವು ಚೆನ್ನಾಗಿ ಹಣ್ಣಾಗಿರುವಂಥ ಮೆಣಸುಗಳನ್ನು ಚೂಸ್ ಮಾಡಿಕೊಂಡು ಅದರ ಬೀಜಗಳನ್ನು ನೀವು ಪಡ್ಕೊಳ್ಬೇಕಾಗುತ್ತೆ. ಹಾಗೆ ಕೂಡ ವೀಕ್ಷಕರೇ, ಇದರ ಒಂದು ಏನು ಮೆಣಸಿನ ಪ್ಯಾಕೆಟ್ಗಳು ಕೂಡ ಸಿಗುತ್ತೆ. ಇದರಲ್ಲಿ ನೀವು ಒಳ್ಳೆ ಚೆನ್ನಾಗಿ ಹಣ್ಣಾಗಿರುವಂಥ ಒಂದು ಕೆಂಪು ಕಲರ್ ಇರುವಂಥ ಒಣ ಮೆಣಸನ್ನು ಮಾತ್ರ ನೀವು ತಗೊಳ್ಬೇಕು. ಎಳೆದಿರುವಂತಹ ಮೆಣಸುಗಳು ಕೂಡ ಕಿತ್ತಿ ಒಣಗಿಸಿರ್ತಾರೆ, ಆದರೆ ಅವುಗಳು ಸ್ವಲ್ಪ ಡಾರ್ಕ್ ಹಸುರಾಗಿರುತ್ತೆ ಅಥವಾ ಕಪ್ಪು ಕಪ್ಪು ಬಣ್ಣದಲ್ಲಿರುತ್ತೆ. ಅಂಥ ಮೆಣಸುಗಳನ್ನು ನೀವು ತಗೊಂಡು ಅದರಿಂದ ಬೀಜಗಳನ್ನು ನೀವು ಪಡ್ಕೊಂಡ್ರೆ ಅದರಿಂದ ಗಿಡಗಳು ಹುಟ್ಟೋದಿಲ್ಲ. ನಾವು ಮೊನ್ನೆ ನಮ್ಮ ಊರಿನ ಒಂದು ಟಿ ಎಮ್ ಎಸ್ ಸೂಪರ್ ಮಾರ್ಕೆಟಿಗೆ ಹೋಗಿದ್ವಿ. ಅಲ್ಲಿ ಈ ಒಂದು ಮೆಣಸನ್ನು ಒಣಗಿಸಿ ಅದರ ಪ್ಯಾಕೆಟ್ ಮಾಡಿಟ್ಟಿದ್ರು. ಆ ಪ್ಯಾಕೆಟನ್ನು ನೋಡಿದ್ವಿ ನಾವು. ಕೆಲವೊಂದು ಆ ಪ್ಯಾಕೆಟ್ ನೂರು ಗ್ರಾಮಿನ ಒಂದು ಪ್ಯಾಕೆಟ್ ಇತ್ತು. ಅದರಲ್ಲಿ ಒಂದು ಹತ್ತು ಗ್ರಾಮಿನಷ್ಟು ಮೆಣಸು ತುಂಬ ಚೆನ್ನಾಗಿ ಕೆಂಪಾಗಿ ಹಣ್ಣಾಗಿದ್ದಿದ್ವು. ಮತ್ತು ಬಾಕಿ ಉಳಿದಂಥ ಮೆಣಸುಗಳು ಕಾಯಿ ಇರುವಾಗಲೇ ಅವರು ಕಿತ್ತಿ ಅದನ್ನು ಒಣಗಿಸಿದ್ರು. ಸೊ ಹಾಗಾಗಿ ಡಾರ್ಕ್ ಹಸಿರು ಕಲರಲ್ಲಿತ್ತು ಅಥವಾ ಕೆಂಪು ಕಲರಲ್ಲಿತ್ತು. ಸೊ ಅಂಥ ಒಂದು ಮೆಣಸುಗಳನ್ನು ನೀವು ಪಡ್ಕೊಂಡು ಅದರಿಂದ ಬೀಜಗಳನ್ನು ಪಡ್ಕೊಂಡು ನೀವು ನಾಟಿ ಮಾಡಿದರೆ ಅದು ಹೆಚ್ಚಾಗಿ ಹುಟ್ಟಿ ಬರೋದಿಲ್ಲ. ಮತ್ತು ಎರಡುನೂರು ಗ್ರಾಮಿನ ಒಂದು ಪ್ಯಾಕೆಟಿಗೆ, ಸಾರಿ ನೂರು ಗ್ರಾಮಿನ ಒಂದು ಪ್ಯಾಕೆಟ್ ಇತ್ತದು. ನೂರು ಗ್ರಾಮಿನ ಒಂದು ಪ್ಯಾಕೆಟಿಗೆ ಎರಡುನೂರ ಹತ್ತು ರೂಪಾಯಿನೋ ಇತ್ತು. ಅಂದರೆ ನೀವೇ ಲೆಕ್ಕ ಹಾಕಿ ಕೆ ಜಿಗೆ ಎರಡು ಸಾವಿರದ ಚಿಲ್ಲರೆ ಆಗುತ್ತೆ ವೀಕ್ಷಕರೇ, ಅಷ್ಟು ಬೆಲೆ ಇದೆ ಅದಕ್ಕೆ. ಇವಾಗ ಬನ್ನಿ, ನಾ ಈ ಹಣ್ಣಾಗಿರುವಂಥ ಒಂದು ಏನು ಮೆಣಸುಗಳು ನಾನು ಫಸ್ಟೇ ಕಿತ್ತಿಟ್ಟಿದ್ದೆ ನೋಡಿ. ಇದೆಲ್ಲ ಒಣಗಿದೆ ಗಿಡ ಮೆಣಸುಗಳು ನೋಡಿ, ಎಲ್ಲ ಮೆಣಸುಗಳು ಒಣಗಿದ್ದಾವೆ. ಇವಾಗ ಸ್ವಲ್ಪ ಮೆಣಸನ್ನು ನಾನು ಕಿತ್ತಿದ್ದೇನೆ ನೋಡಿ. ಇದೆಲ್ಲ ಮೆಣಸುಗಳನ್ನು ನಾನು ಇವಾಗ ಬೀಜಗಳನ್ನು ತಕ್ಕೊಂಡು ನಾಟಿ ಮಾಡಿ ತೋರಿಸ್ತೇನೆ ನೋಡಿ ವೀಕ್ಷಕರೇ ಈ ಬೀಜಗಳನ್ನು. ಬನ್ನಿ, ಇದರ ಬೀಜಗಳನ್ನು ಯಾವ ರೀತಿಯಾಗಿ ನಾನು ತೆಕ್ಕೊಳ್ಬೇಕು ಅನ್ನೋದನ್ನು ತೋರಿಸ್ತೇನೆ. ಇದರ ಬೀಜಗಳನ್ನು ತೆಕ್ಕೊಳ್ಲಿಕ್ಕೂ ಕೂಡ ಒಂದು ವಿಧಾನ ಇದೆ, ಆ ವಿಧಾನವನ್ನು ನಿಮಗೆ ತಿಳಿಸ್ತೇನೆ. ಅದಕ್ಕಿಂತ ಮುಂಚೆ ಇವಾಗ ಮಣ್ಣನ್ನು ನಾನು ರೆಡಿ ಮಾಡಿ ತೋರಿಸ್ತೇನೆ. ಯಾವೆಲ್ಲ ಒಂದು ಪದಾರ್ಥಗಳನ್ನು ಅದರಲ್ಲಿ ಹಾಕ್ತೇನೆ, ಯಾವ ಅಳತೆಯಲ್ಲಿ ಹಾಕ್ತೇನೆ ಅನ್ನೋದನ್ನು ಇವಾಗ ತೋರಿಸ್ತೇನೆ. ನೋಡಿ ವೀಕ್ಷಕರೇ, ಇದರಿಂದ ನಾನು ಇವಾಗ ಬೀಜಗಳನ್ನು ತೆಕ್ಕೊಳ್ತೇನೆ. ಇದು ಸಿಕ್ಕಾಪಟ್ಟೆ ಖಾರ ಮೆಣಸು, ಅದರಿಂದ ನೀವು ಬೀಜಗಳನ್ನು ಪಡ್ಕೊಳ್ಳುವಾಗ ಸ್ವಲ್ಪ ಹುಷಾರಾಗಿರಬೇಕು. ಬೀಜಗಳನ್ನು ತೆಕ್ಕೊಂಡಾದ ನಂತರ ನೀವು ಚೆನ್ನಾಗಿ ಸೋಪಿಂದ ಕೈ ತೊಳಿಬೇಕಾಗ್ತದೆ ನೋಡಿ. ಈ ರೀತಿಯಾಗಿ ನಾವು ಇದು ಈ ರೀತಿಯಾಗಿ ಒತ್ತಿದ್ರೆ ಸಾಕು. ಸ್ವಲ್ಪ ಇದು ಓಪನ್ ಮಾಡಿ ಈ ರೀತಿ ಒತ್ತಿದ್ರೆ ಎಲ್ಲ ಬೀಜಗಳು ಹೊರಗೆ ಬರುತ್ತೆ ನೋಡಿ.
ಇವಾಗ ನಾನು ನಿಮಗೆ ನೆಕ್ಸ್ಟ್ ಒಂದೊಂದು ಪ್ರೊಸೀಜರ್ ತೋರಿಸ್ತೇನೆ, ಮತ್ತೊಂದು ಪ್ರೊಸೆಸ್ ತೋರಿಸ್ತೇನೆ. ತುಂಬ ಇಂಪಾರ್ಟೆಂಟ್ ಪ್ರೊಸೆಸ್ಸು, ಅದನ್ನು ತಪ್ಪದೆ ನೋಡಿ ನೀವು. ನೋಡಿ, ಎಷ್ಟು ಎಲ್ಲ ಬೀಜಗಳನ್ನ ತೆಗೆದು ತೋರಿಸಿದೆ ನೋಡಿ. ಇವಾಗ ನೋಡಿ, ಇದು ಗಾಂಧಾರಿ ಮೆಣಸಿನ ಬೀಜಗಳು. ಇದ್ರ ಬೀಜಗಳು ಸಿಕ್ಕಾಪಟ್ಟೆ ರೇಟ್ ಇದೆ. ಮೂವತ್ತು ಬೀಜಕ್ಕೆ ನೂರು ರೂಪಾಯಿ ಇದೆ ಇದಕ್ಕೆ. ನಾನು ಆನ್ಲೈನಲ್ಲಿ ನೋಡಿದ್ದೆ, ಕೇವಲ ಮೂವತ್ತು ಬೀಜಗಳಿಗೆ ನೂರು ರೂಪಾಯಿ. ನೋಡಿ, ಗಾಂಧಾರಿ ಮೆಣಸಿನ ಬೀಜಗಳಿವು. ಇವಾಗ ನಾನು ಬೀಜಗಳನ್ನು ಪಡ್ಕೊಂಡಾಯ್ತು. ಇವಾಗ ಇದರ ಮಣ್ಣನ್ನು ನಾನು ರೆಡಿ ಮಾಡಿ ತೋರಿಸ್ತೇನೆ. ಬನ್ನಿ, ಇವಾಗ ಮಣ್ಣು ರೆಡಿ ಮಾಡ್ಕೊಳ್ಳೋಣ. ನೋಡಿ ವೀಕ್ಷಕರೇ, ನಾನು ಇಲ್ಲಿ ಕೆಂಪು ಮಣ್ಣು ತಗೊಂಡಿದ್ದೇನೆ. ನಮ್ಮ ಬಳಿಯಲ್ಲಿ ಕೆಂಪು ಮಣ್ಣಿದೆ. ನೀವು ಯಾವುದೇ ಒಂದು ಮಣ್ಣನ್ನು ತಗೊಳ್ಬೋದು, ಕೆಂಪು ಮಣ್ಣು, ಕಪ್ಪು ಮಣ್ಣು ಅಥವಾ ಮರಳು ಮಿಶ್ರಿತ ಮಣ್ಣು. ಮರಳು ಮಿಶ್ರಿತ ಮಣ್ಣಿದ್ರೆ ನಿಮಗೆ ತುಂಬ ಒಳ್ಳೆಯದು. ಮರಳು ಮಿಶ್ರಿತ ಮಣ್ಣಿದ್ರೆ. ನಮ್ಮ ಬಳಿಯಲ್ಲಿ ಕೆಂಪು ಮಣ್ಣಿತ್ತು, ಸೊ ಹಾಗಾಗಿ ನಾನು ಕೆಂಪು ಮಣ್ಣು ತಗೊಂಡಿದ್ದೇನೆ. ಇವಾಗ ಅದರ ಪ್ರಮಾಣ ಹೇಳ್ತೇನೆ, ದಯವಿಟ್ಟು ಈ ಪ್ರಮಾಣವನ್ನು ಮಿಕ್ಸ್ ಮಾಡಬೇಡಿ ನೀವು. ಇದೇ ಪ್ರಮಾಣದಲ್ಲಿ ನೀವು ಇನ್ ಫ್ಯೂಚರ್ ನೀವೇನಾದರೂ ಬೀಜಗಳನ್ನ ನಾಟಿ ಮಾಡಿದ್ರೆ ಇದೇ ಒಂದು ಪ್ರಮಾಣವನ್ನು ಯೂಸ್ ಮಾಡ್ಕೊಂಡು ನೀವು ನಾಟಿ ಮಾಡಿ ತುಂಬ ಚೆನ್ನಾಗಿ ಬೇಗನೆ ಒಂದು ಆರು ದಿನ ಕೇಳುವಂಥ ಬೀಜಗಳು ಐದನೇ ದಿನಕ್ಕೆ ಎದ್ದು ಬರುತ್ತೆ. ಸೊ ಅಷ್ಟು ಒಂದು ಇಫೆಕ್ಟಿವ್ ಒಂದು ಒಂದು ಪ್ರೊಸೀಜರ್ ಇದು, ಒಂದು ವಿಧಾನ ಇದು. ತುಂಬ ಹುಲುಸಾಗಿ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬರುತ್ತೆ ಗಿಡಗಳು. ಸೊ ಇಲ್ಲಿ ನಾನು ಮಣ್ಣನ್ನು ಒಂದು ಅರವತ್ತು ಪರ್ಸೆಂಟಷ್ಟು ಮಣ್ಣು ತಗೊಂಡಿದ್ದೇನೆ. ಸರಿಯಾಗಿ ಕೇಳಿ ಏನು ಪ್ರಮಾಣವನ್ನು. ಅರವತ್ತು ಪರ್ಸೆಂಟಷ್ಟು ಮಣ್ಣು ತಗೊಂಡಿದ್ದೇನೆ. ಅದಕ್ಕೆ ನಾನು ಇಪ್ಪತ್ತು ಪರ್ಸೆಂಟಷ್ಟು ಕೋಕೋಪೀಟನ್ನು ತಗೊಂಡಿದ್ದೇನೆ. ನೋಡಿ, ಅರವತ್ತು ಪರ್ಸೆಂಟಷ್ಟು ಮಣ್ಣಲ್ಲಿ ಇಪ್ಪತ್ತು ಪರ್ಸೆಂಟಷ್ಟು ಕೋಕೋಪೀಟ್. ನೋಡಿ ನೋಡಿ ನಮ್ಮ ಮನೆಯಲ್ಲೇ ತೆಂಗಿನಕಾಯಿಯ ಒಂದು ಹೊಟ್ಟಿದು, ತೆಂಗಿನ ಸಿಪ್ಪೆಯ ಹೊಟ್ಟು, ಆ ಹೊಟ್ಟು ಆ ಹೊಟ್ಟನ್ನು ಯೂಸ್ ಮಾಡಿದ್ದೇನೆ. ಇದು ಟ್ವೆಂಟಿ ಪರ್ಸೆಂಟ್ ಇದೆ. ಅರವತ್ತು ಪರ್ಸೆಂಟ್ ಮಣ್ಣು, ಇಪ್ಪತ್ತು ಪರ್ಸೆಂಟ್ ಕೋಕೋಪೀಟು ಮತ್ತು ಇಪ್ಪತ್ತು ಪರ್ಸೆಂಟ್ ಇದನ್ನು ಹಾಕ್ತೇನೆ. ಇದು ನೋಡಿ ಏನಂತ ಗೊತ್ತಾಯ್ತಾ ನಿಮಗೆ ಏನಂತ ಇದು? ಇದು ಎರೆಹುಳು ಗೊಬ್ಬರ. ನಾವು ಮನೆಯಲ್ಲೇ ತಯಾರಿ ಮಾಡಿದಂಥ ಎರೆಹುಳು ಗೊಬ್ಬರ ವೀಕ್ಷಕರಿದು. ಮುಂದಿನ ದಿನಗಳಲ್ಲಿ ಈ ಎರೆಹುಳು ಗೊಬ್ಬರವನ್ನು ಯಾವ ರೀತಿಯಾಗಿ ನಾವು ಮನೆಯಲ್ಲೇ ತಯಾರು ಮಾಡಬೇಕು ಅನ್ನೋದನ್ನು ತೋರಿಸ್ತೇನೆ ನಿಮಗೆ, ಸಂಚಿಕೆಯನ್ನು ಮಾಡ್ತೇನೆ. ತುಂಬ ಚೆನ್ನಾಗಿ ಬರುತ್ತೆ ಎರೆಹುಳು ಗೊಬ್ಬರ. ನೋಡಿ, ಎರೆಹುಳು ಗೊಬ್ಬರ ಕೂಡ ಒಂದು ಇಪ್ಪತ್ತು ಪರ್ಸೆಂಟ್ ಎರೆಹುಳು ಗೊಬ್ಬರನ ನಾನು ತಗೊಳ್ತಾ ಇದ್ದೇನೆ. ಈ ಒಂದು ಎರೆಹುಳು ಗೊಬ್ಬರವನ್ನು ನಾನು ಮನೆಯಲ್ಲೇ ತಯಾರು ಮಾಡಿರುವಂಥದ್ದು. ಸೊ ನಿಮ್ಮ ಹತ್ರ ಎರೆಹುಳು ಗೊಬ್ಬರ ಇಲ್ಲ ಅಂತ ಹೇಳಿದರೆ ನೀವು ಗೊಬ್ಬರದ ಅಂಗಡಿಗಳಲ್ಲಿ ಹೋಗಿ ವಿಚಾರಿಸಿದ್ರೆ ಅಲ್ಲಿ ನಿಮಗೆ ಸಿಗುತ್ತೆ, ಅಥವಾ ಆನ್ಲೈನಲ್ಲಿ ಸಿಗುತ್ತೆ ವೀಕ್ಷಕರೇ ಎರೆಹುಳು ಗೊಬ್ಬರ. ಅಥವಾ ನಿಮ್ಮ ಹತ್ರ ಕೋಕೋಪೀಟ್ ಇಲ್ಲ ಅಂತ ಹೇಳಿದರೆ ಏನು ಆನ್ಲೈನಲ್ಲಿ ಸಿಗುತ್ತೆ, ಅಥವಾ ಅಂಗಡಿಗಳಲ್ಲಿ ಕೂಡ ಕೋಕೋಪೀಟ್ ಸಿಗುತ್ತೆ, ನೀವು ಅಲ್ಲಿಂದ ತಂದುಕೊಳ್ಬಹುದು. ಇವಾಗ ನೋಡಿ, ಇಪ್ಪತ್ತು ಪರ್ಸೆಂಟಷ್ಟು ನಾನು ಎರೆಹುಳು ಗೊಬ್ಬರವನ್ನು ಇದರಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ.
ನೋಡಿ, ತುಂಬ ಒಳ್ಳೆ ಒಂದು ಮಣ್ಣು ರೆಡಿ ಆಗುತ್ತೆ ಇವಾಗ ವೀಕ್ಷಕರಿದು. ತುಂಬ ಒಳ್ಳೆ ಮಣ್ಣು. ವೀಕ್ಷಕರೇ, ಕೆಲವೊಬ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇದರ ಒಂದು ಮಣ್ಣು ಮಿಕ್ಸ್ ಮಾಡುವಾಗ ಇದರಲ್ಲಿ ಕುರಿ ಗೊಬ್ಬರವನ್ನು ಹಾಕ್ತಾರೆ ಅಥವಾ ಏನು ಸೆಗಣಿ ಗೊಬ್ಬರವನ್ನು ಹಾಕ್ತಾರೆ. ಅದನ್ನು ಹಾಕೋದ್ರಿಂದ ಬೀಜಗಳ ಏಳಲಿಕ್ಕೆ ಹೆಚ್ಚು ಉಪಕಾರಿ ಆಗೋದಿಲ್ಲ ವೀಕ್ಷ, ಬೀಜಗಳು ಅಷ್ಟು ಚೆನ್ನಾಗಿ ಬೆಳೆ ಎದ್ದು ಬರೋದಿಲ್ಲ. ಸೊ ಹಾಗಾಗಿ ನೀವು ಈ ಟೈಮಲ್ಲಿ ಎರೆಹುಳು ಗೊಬ್ಬರವನ್ನೇ ಯೂಸ್ ಮಾಡಬೇಕು. ಅದು ಬೀಜಗಳ ಗಿಡಗಳು ಎದ್ದ ನಂತರ ನೀವು ಅಲ್ಲಿಂದ ತೆಗೆದು ಬೇರೆ ಕಡೆ ನೀವು ಟ್ರಾನ್ಸ್ಫರ್ ಮಾಡಿದ ನಂತರ ಬೇಕಾದರೆ ನೀವು ಕೊಟ್ಟಿಗೆ ಗೊಬ್ಬರವನ್ನು ಅಥವಾ ಕುರಿ ಗೊಬ್ಬರವನ್ನು ಯೂಸ್ ಮಾಡ್ಬೋದು. ಆವಾಗ ನಿಮಗೆ ಸಹಾಯವಾಗ್ತದೆ, ಆವಾಗ ನಿಮಗೆ ಉಪಕಾರಿ ಆಗ್ತದೆ ಕೊಟ್ಟಿಗೆ ಗೊಬ್ಬರ ಅಥವಾ ಸೆಗಣಿ ಗೊಬ್ಬರ ಅಥವಾ ಕುರಿ ಗೊಬ್ಬರ. ಈಗ ಹಾಕೋದು ಅಷ್ಟೊಂದು ಉತ್ತಮ ಅಲ್ಲ. ನೋಡಿ, ಇವಾಗ ಮಣ್ಣು ಮಿಕ್ಸ್ ಮಾಡಾಯ್ತು, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾನೆ ಮಣ್ಣು. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆವಾಗ ನೋಡಿ ಮಣ್ಣಿನ ಕಲರ್ ಯಾವ್ದಿತ್ತು, ಇವಾಗ ನೋಡಿ ಯಾವ ಕಲರ್ ಕಾಣಿಸ್ತಿದೆ ಮಣ್ಣಿಂದು. ನೋಡಿ ವೀಕ್ಷಕರೇ, ನೀವು ಯೋಚನೆ ಮಾಡ್ತಾ ಇರ್ಬೋದು ಇವರು ಬೀಜಗಳನ್ನು ನಾಟಿ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ, ಆದರೆ ಮಣ್ಣನ್ನು ಸಪ್ರೇಟಾಗಿ ಕವರಲ್ಲಿ ಅವರು ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ನೀವು ತಿಳ್ಕೊತಾ ಇರ್ಬೋದು. ವೀಕ್ಷಕರೇ, ಇವತ್ತು ನಾನು ನಿಮಗೆ ಈ ಒಂದು ಮಣ್ಣನ್ನು ಯೂಸ್ ಮಾಡಿ ಬೀಜಗಳನ್ನು ಯಾವ ರೀತಿಯಾಗಿ ನಾವು ಎಬ್ಬಿಸಬೇಕು ಅನ್ನೋದನ್ನು ಒಂದು ಈಸಿ ಮೆಥಡನ್ನು ನಾನು ಇವಾಗ ನಿಮಗೆ ತೋರಿಸ್ತೇನೆ. ನೀವು ಆ ಮೆಥಡ್ ಯೂಸ್ ಮಾಡೋದ್ರಿಂದ ನಿಮಗೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಆ ಸಸಿಗಳನ್ನ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಅಥವಾ ಸಾಗಿಸಿ ಒಯ್ಲಿಕ್ಕೂ ಕೂಡ ನಿಮಗೆ ತುಂಬ ಈಸಿ ಆಗುತ್ತೆ. ಹಾಗೆ ಕೂಡ ನೀವು ಬೇರೆ ಕಡೆ ಆ ಗಿಡಗಳನ್ನು ನಾಟಿ ಮಾಡದೆ ಹೋಗಲು ಕೂಡ ಕ್ವಿಕ್ಕಾಗಿ ಮತ್ತೇನೂ ಅದಕ್ಕೆ ಬಾಧೆ ಆಗೋದಿಲ್ಲ, ಅದರ ಬೇರಿಗೂ ಕೂಡ ಪೆಟ್ಟು ಬೀಳೋದಿಲ್ಲ. ಅಂಥ ಒಂದು ಒಳ್ಳೆಯ ಒಂದು ವಿಧಾನ ನಿಮಗೆ ತೋರಿಸ್ತೇನೆ. ಬನ್ನಿ ವೀಕ್ಷಕರೇ. ನೋಡಿ, ಇವು ಗಿಡಗಳನ್ನು ಎಬ್ಬಿಸುವಂಥ ಟ್ರೇಗಳು. ನೋಡಿ, ಇದರ ಸೈಜ್ ನೋಡಿ ಮತ್ತು ಇದರ ಸೈಜ್ ನೋಡಿ, ಡಿಫ್ರೆನ್ಸ್ ಕಾಣಿಸ್ತಾ ಉಂಟು ನಿಮಗೆ. ನೋಡಿ, ಇವಕ್ಕೆ ನರ್ಸರಿ ಟ್ರೇಗಳಂತ ಹೇಳ್ತಾರೆ. ನೋಡಿ, ಇದರ ಸೈಜ್ಗಳು ನೋಡಿ. ಇದಕ್ಕೆ ಕೇವಲ ಮೆಣಸಿನ ಗಿಡ ಅಷ್ಟೇ ಅಲ್ಲ, ಯಾವುದೇ ಒಂದು ಗಿಡಗಳ ಒಂದು ಸಸ್ಯಗಳನ್ನು ನೀವು ಇದರಲ್ಲಿ ಇದರಲ್ಲಿ ಎಬ್ಸ್ಕೊಳ್ಬೋದು. ನೋಡಿ, ಈ ಸಣ್ಣ ಸೈಜ್ ಇರುವಂಥದ್ದು ಎಷ್ಟಿದ್ದಾವೆ ನೋಡಿ. ಇದರಲ್ಲಿ ತೊಂಬತ್ತೆಂಟು ಏನು ತೊಂಬತ್ತೆಂಟು ಗುಣಿಗಳಿದ್ದಾವೆ. ತೊಂಬತ್ತೆಂಟು ಸಸಿಗಳನ್ನು ಇದರಲ್ಲಿ ನಾವು ನೆಡಬಹುದು. ಇದು ಸ್ವಲ್ಪ ದೊಡ್ಡದು.
ಇದರಲ್ಲಿ ಐವತ್ತು ಗುಣಿಗಳಿದ್ದಾವೆ ನೋಡಿ. ಇಲ್ಲಿ ಇದರಲ್ಲಿ ನೀವು ಐವತ್ತು ಸಸಿಗಳನ್ನು ನೆಡ್ಬೋದು. ಇದರ ಕಾಸ್ಟ್ ಹೇಳೋದಾದ್ರೆ ಇದು ಆನ್ಲೈನ್ ಕೂಡ ಸಿಗುತ್ತೆ. ನಾವು ಟಿ ಎಸ್ ಎಸ್ ಸೊಸೈಟಿಯಿಂದ ತಂದಿದ್ದು, ನಮ್ಮ ಶಿರಸಿ ಟಿ ಎಸ್ ಎಸ್ ಸೊಸೈಟಿಯಿಂದ ತಂದಿದ್ದು. ಇದಕ್ಕೆ ಇಪ್ಪತ್ತು ರೂಪಾಯಿಗೆ ಒಂದು. ನೋಡಿ, ಇಪ್ಪತ್ತು ರೂಪಾಯಿ ಟ್ರೇಯಲ್ಲಿ ತೊಂಬತ್ತೆಂಟು ಗಿಡಗಳನ್ನು ನೀವು ನೆಡ್ಬೋದು. ಇದು ಇಪ್ಪತ್ತೆರಡು ರೂಪಾಯಿಗೆ ಒಂದು ಟ್ರೇ, ಇದರಲ್ಲಿ ಐವತ್ತು ಗಿಡಗಳನ್ನು ನೀವು ನೆಡ್ಬೋದು. ಇದರಲ್ಲಿ ಮೆಣಸಿನ ಗಿಡಗಳು ಅಥವಾ ಬದನೆಕಾಯಿ ಗಿಡಗಳು, ಇಂಥ ಗಿಡಗಳನ್ನು ನೆಡಲಿಕ್ಕೆ ಇದು ತುಂಬ ಉಪಯುಕ್ತ. ಹಾಗೆ ಇದರಲ್ಲಿ ನೀವು ಸ್ವಲ್ಪ ದೊಡ್ಡ ಗಿಡಗಳು ಅಂದರೆ ಪಪ್ಪಳೆ ಗಿಡವನ್ನು ನೆಟ್ಕೊಳ್ಬಹುದು, ಅಥವಾ ಬಾಳೆ ಗಿಡವನ್ನು ನೆಟ್ಕೊಳ್ಬಹುದು, ನೀಲಗಿರಿ ಗಿಡವನ್ನು ನೆಟ್ಕೊಳ್ಬಹುದು, ಲವಂಗ, ದಾಲ್ಚಿನ್ನಿ ಅಥವಾ ಏಲಕ್ಕಿ ಗಿಡಗಳನ್ನು ನೆಟ್ಕೊಳ್ಬಹುದು ನೀವು. ಹಾಗೆ ಬೇರೆ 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 ಗಿಡಗಳನ್ನು ನೀವು ಇದರಲ್ಲಿ ನೆಟ್ಕೊಳ್ಬಹುದು. ಇವಾಗ ನಾನು ಮೆಣಸಿನ ಗಿಡವನ್ನು ನೆಡ್ತಾ ಇದ್ದೇನೆ. ಸೊ ಹಾಗಾಗಿ ಇದರಲ್ಲಿ ನಾನು ಮಣ್ಣನ್ನು ತುಂಬಿ ಮೆಣಸಿನ ಗಿಡವನ್ನು ನಿಮಗೆ ನಾಟಿ ಮಾಡಿ ತೋರಿಸ್ತೇನೆ. ಮತ್ತೆ ನೀವು ಈ ಒಂದು ಟ್ರೇಯಿಂದ ನೀವು ಗಿಡಗಳನ್ನು ತೆಗೆದವಾಗ ನೀವು ಇದನ್ನು ರೀಯೂಸ್ ಕೂಡ ಮಾಡ್ಕೊಳ್ಬೋದು ವೀಕ್ಷಕರೇ. ಒಂದ್ಸಲ ನೀವು ಸ್ವಲ್ಪ ಇದನ್ನು ಲೂಸ್ ಮಾಡಿಕೊಂಡು ಮಣ್ಣನ್ನು ಗಿಡವನ್ನು ಹಾಗೆ ಕಿತ್ಕೊಂಡು ನೀವು ಬೇರೆ ಕಡೆ ನೆಟ್ಟಿ ಈ ಒಂದು ಟ್ರೇಯನ್ನು ಮತ್ತೆ ಬೇರೆ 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 ಬೀಜಗಳನ್ನು ನೆಡಲಿಕ್ಕೆ ನೀವು ಯೂಸ್ ಮಾಡಬಹುದು. ನೋಡಿ, ಇದರಲ್ಲಿ ನಾನು ಇವಾಗ ಮಣ್ಣು ತುಂಬ್ತಾ ಇದ್ದೇನೆ. ಫಸ್ಟಿಗೆ ಫುಲ್ ತುಂಬ್ಕೊಳ್ಬಾರ್ದು, ಅರ್ಧ ಅರ್ಧ ಟ್ರೇ ಅರ್ಧ ಅರ್ಧ ಇದನ್ನು ಗುಣಿಯನ್ನು ತುಂಬ್ಕೊಳ್ಬೇಕು. ನಂತರ ಬೀಜಗಳನ್ನು ಹಾಕಿ ನಾವು ಮತ್ತೆ ಫುಲ್ ಕಂಪ್ಲೀಟ್ ಮಾಡೋದು. ನೋಡಿ ವೀಕ್ಷಕರೇ, ನಾನಿವಾಗ ಮಣ್ಣನ್ನು ತುಂಬಿಕೊಂಡಿದ್ದೇನೆ. ಸ್ವಲ್ಪ ಕುಟ್ತೆ ನಾನು ಇದಕ್ಕೆ, ಮಣ್ಣು ಸರಿಯಾಗಿ ಕೂರ್ಲಿ ಅಂತ ಹೇಳಿ. ನೋಡಿ, ಇವಾಗ ಇದರಲ್ಲಿ ನಾನು ಮಣ್ಣನ್ನು ತುಂಬಿಕೊಂಡಾಗಿದೆ. ಇವಾಗ ಬೀಜಗಳನ್ನು ನಾನು ಇದರಲ್ಲಿ ನಾಟಿ ಮಾಡಿ ತೋರಿಸ್ತೇನೆ ನಿಮಗೆ. ಇವಾಗ ನೋಡಿ, ಈ ಮಣ್ಣುಗಳು, ಈ ಬೀಜಗಳು ನೋಡಲಿಕ್ಕೆ ಸೇಮ್ ಬೇರೆ ಮೆಣಸಿನ ಬೀಜಗಳ ಥರ ಕಾಣಿಸುತ್ತೆ. ಸೊ ಎಲ್ಲರೂ ತುಂಬ ಜನರು ಗಾಂಧಾರಿ ಮೆಣಸಿನ ಬೀಜ ಅಂತ ಹೇಳಿ ಮೋಸ ಕೂಡ ಮಾಡಿರ್ತಾರೆ. ನೀವು ಉತ್ತಮ ಏನಪ್ಪ ಅಂತ ಹೇಳಿದರೆ ಈ ಮೆಣಸನ್ನು ನೀವು ತಗೊಂಡು ಅದರ ಬೀಜಗಳನ್ನು ಪಡ್ಕೊಂಡು ನೀವು ನಾಟಿ ಮಾಡಿದರೆ ಉತ್ತಮ ಅಂತ ಹೇಳ್ತೇನೆ ನಾನು. ನೋಡಿ, ಇವಾಗ ಎರಡೆರಡು ಬೀಜಗಳನ್ನು ಒಂದೊಂದು ಗುಣಿಯಲ್ಲಿ ಹಾಕ್ತೇನೆ ನಾನು.
ವೀಕ್ಷಕರೇ, ನಾನಿವಾಗ ಎಲ್ಲ ಬೀಜಗಳನ್ನು ಎಲ್ಲ ಗುಣಿಯಲ್ಲಿ ಬೀಜಗಳನ್ನು ಹಾಕಾಗಿದೆ. ಇವಾಗ ನೆಕ್ಸ್ಟ್ ಪ್ರೊಸೆಸ್ ನೋಡಿ ಏನು ಮಾಡ್ತೇನೆ ಅಂತ ಹೇಳಿ, ಹೇಗೆ ಗುಣಿಗಳನ್ನು ತುಂಬ್ತೇನೆ ಅಂತ ನೋಡಿ. ನಾನು ಈ ರೀತಿಯಾಗಿ ಮಣ್ಣನ್ನು ಸ್ವಲ್ಪ ಹುಡಿ ಹುಡಿ ಮಾಡಿಕೊಂಡು ಯಾವುದೇ ಕಸ ಗಿಸ ಇದ್ದರೆ ತೆಕ್ಕೊಂಡು ನೋಡಿ ಈ ರೀತಿಯಾಗಿ ಸಿಡಿಸ್ತಾ ಇದ್ದೇನೆ ನಾನು ಮಣ್ಣನ್ನು. ತುಂಬಿಕೊಂಡಾದ ನಂತರ ಒಂದ್ಸಲ ಕೈಯಿಂದ ಹೀಗೆ ಹೀಗೆ ಸ್ವಲ್ಪ ಸ್ವಲ್ಪ ಒತ್ತಿ ನಂತರ ಉಳಿದಂಥ ಮಣ್ಣನ್ನು ಮೇಲಿಂದ ಸರಿಸ್ಬಿಟ್ರೆ ಮುಗೀತು. ನೋಡಿ ವೀಕ್ಷಕರೇ, ನಮ್ಮ ಒಂದು ಬೀಜಗಳ ನಾಟಿ ತುಂಬ ಸಕ್ಸಸ್ಫುಲಿ ಆಗಿಬಿಟ್ಟಿದೆ. ಇದೇ ಒಂದು ವಿಧಾನವನ್ನು ಅನುಸರಿಸಿಕೊಂಡು ನೀವು ಯಾವುದೇ ಒಂದು ಕೃಷಿ ಬೆಳೆಯ ಬೀಜಗಳ ನಾಟಿ ಮಾಡಿದರೆ ಉತ್ತಮ ರೀತಿಯಲ್ಲಿ ಇದು ಎದ್ದು ಬರುತ್ತೆ. ಇನ್ನು ಕೆಲವು ಒಂದು ವಾರದ ನಂತರ ಈ ಬೀಜಗಳು ಎದ್ದು ಬರುತ್ತೆ. ಸೊ ಇನ್ನೊಂದು ಹದಿನೈದು ಇಪ್ಪತ್ತು ದಿನಗಳ ನಂತರ ನಾನು ನಿಮಗೆ ಇದರ ಒಂದು ಗಿಡಗಳನ್ನು ಇದನ್ನು ಇಲ್ಲಿಂದ ತೆಗೆದು ಬೇರೆ ಕಡೆ ಯಾವ ರೀತಿಯಾಗಿ ಸಲೀಸಾಗಿ ನಾಟಿ ಮಾಡ್ಬೋದು ಅನ್ನೋದನ್ನು ತೋರಿಸ್ತೇನೆ ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನುವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.